ಇಬ್ಬರ ನಡುವೆ ಜಗಳ ತಂದಿಟ್ಟು ಎಡವಟ್ಟು ಮಾಡಿಕೊಂಡ ಅಧಿಕಾರಿಗಳು. ಒಂದೇ ಜಾಗ ದಾಖಲೆಗಳಲ್ಲಿ ಇಬ್ಬರ ಹೆಸರು ಪತ್ತೆ. ಒಂದೇ ಜಾಗಕ್ಕಾಗಿ ಬಡಿದಾಡುತ್ತಿರುವ ಇಬ್ಬರು ಮಾಲೀಕರು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಗ್ರಾಮ ಪಂಚಾಯಿತಿ ದಾಖಲೆಗಳ ಹೆಸರು ನೋಂದಾಯಿಸಿಕೊಳ್ಳುವಾಗ ಮಾಡಿದ ಎಡವಟ್ಟು. ಸ್ಥಳಕ್ಕೆ ಅಧಿಕಾರಿಗಳ ಭೇಟಿ. ಮೇಲ ಅಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದ ಹಾರುಗೇರಿ ಪುರಸಭೆ ಮುಖ್ಯಾಧಿಕಾರಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ನಡೆದ ಘಟನೆ. ಪುರಸಭೆ ಆಸ್ತಿ ನಂಬರ್ 4429ರಲ್ಲಿ ಇರುವ ಆಸ್ತಿಗಾಗಿ ಗೊಂದಲ ಉಂಟಾಗಿ ಜಗಳ. ಈ ಜಗಳದಲ್ಲಿ ಯಾವುದೇ ಅಹಿತಕರ ಘಟನೆ ಸಂಭವಿಸದಂತೆ ಮುಂಜಾಗ್ರತಾ ಕ್ರಮವಾಗಿ ಸ್ಥಳದಲ್ಲಿ ಹಾರುಗೇರಿ ಪೊಲೀಸರಿಂದ ಬಿಗಿ ಬಂದೋಬಸ್ತ್ ಜೊತೆಗೆ ಸ್ಥಳಕ್ಕೆ ಸಿಆರ್ಪಿಎಫ್ ತುಕಡಿ ನಿಯೋಜನೆ. ಜಾಗಕ್ಕೆ ಸಂಬಂಧಪಟ್ಟ ಎರಡು ಮಾಲೀಕರ ಜೊತೆಗೆ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಆಲಿಸಿದ ಪುರಸಭೆ ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ ಹಾಗೂ ಪೊಲೀಸ್ ಅಧಿಕಾರಿಗಳು ಯಾವುದಕ್ಕೆ ಜಾಗದ ಮಾಲೀಕ ಬುರಾನ್ ಸಾಬ್ ಶೇಖ್ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಕೊನೆಗೆ ಹಾರುಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ, ಅಥಣಿ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್, ಕುಡಚಿ ಪಿಎಸ್ಐ ಪ್ರೀತಮ್ ನಾಯ್ಕ್ ಜಾಗೆ ಎರಡು ಮಾಲೀಕರ ಮಧ್ಯೆ ಮಾತಿನ ಸಮಾಲೋಚನೆ ನಡೆಸಿ ಮಾಲೀಕರ ಮನವೊಲಿಸಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸುವಂತೆ ಇಬ್ಬರಲ್ಲಿ ಯಾರ ಪರವಾಗಿ ನ್ಯಾಯ ತೀರ್ಪು ಸಿಗುತ್ತದೆಯೋ ಅವರು ಜಾಗೆಯ ಮಾಲೀಕರು ಎಂದು ತಿಳಿ ಹೇಳಿದ್ದಾರೆ. ವರದಿಗಾರರು ಹನುಮಂತ ಸನ್ನಿಕೆನವರು, UK1 NEWS, Raibag.
ಇದ್ರ ನನಗೆ ಕೊಡ್ರಿ, ಇದಕ್ಕೆ ಬಿಡ್ರಿ.
ಇಟ್ಟಾರೆ ಸರ್.
ಯಾಕಂದ್ರೆ ಸರ್, ನಾನು ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಗೋಳೆ ಮಾಡಿ ಬಡ್ಡಿಲೆ ರೊಕ್ಕ ತೆಗೆದು ಖರೀದಿ ಮಾಡ್ಕೊಂಡಿನಿ ಸರ್.
ಏ ನೋಡ.
ಡಾಕ್ಟರ್ ಹೇಳ್ತೈತ್ರಿ, ತುಡುಗು ನೀವು ಮಾಡಿಲ್ಲ,
ಯಾರು ತುಡುಗು ಮಾಡ್ಯಾರ? ನೀವು ತುಡುಗು ಮಾಡಿರ್ಬೇಕ.
ಬುರಾನ.
ಹೇಳಂಗಿಲ್ಲ.
ಅಲ್ಲ ಬುರಾನ, ಅವ್ರು ಹೆಂಗ ತಗೊಳಲ್ಲಕ್ಕ ಅದು ಬೇಡ. ಅದು ಮಾಡೋ ಪದ ಬಳಕೆ ಮಾಡೋದು ಬೇಡ.
ಅದನ್ನ ಮಾತಾಡಂಗಿಲ್ಲ ನೀವು.
ಈಗ ಸರ ನಿಮ್ಮ ಮತ್ತೆ ಹತ್ತಾನೆ ಆರ್ಡರ್ ಕಾಪಿ ಐತ್ರಿ ಅವ್ರದ. ನೀವು ಹೇಳ್ರಿ, ನಿಮ್ಮ ಕಡೆ ಇದ್ರ ಕೊಡ್ರಿ, ಇಲ್ಲಕಂದ್ರ ತಹಸೀಲ್ದಾರ್.
ಹಾಂ, ನೋಡ್ರಿ, ನಾವು ಮೆಜರ್ಮೆಂಟ್ ಮಾಡಿದ್ವಿ, ಹತ್ತನೇ ಆರ್ಡರ್ ಕಾಪಿನೂ ಕೇಳಿದ್ವಿ.
ಹಾಂ ಹಾಂ ರೀ.
ಮೆಜರ್ಮೆಂಟು ಎಲ್ಲರ ಸಮಕ್ಷಮ ಓಪನ್ ಮಾಡಿದ್ದದು.
ಹಾಂ
ಏನು ಯಾವುದು ಇದ್ರಾಗ ತುಡುಗ್ಲಿಂದ ಏನೂ ಮಾಡಿಲ್ಲ ನಾವು. ಅದ್ರಾಗ ನಾ ಬಂದಾಗಿಂದ ಪಾರ್ಶಿಯಲಿ ಪೂರಾ ಇಬ್ರು ಕಡೆ, ಒಬ್ರ ಕಡೆ ಒಬ್ರ ಕಡೆ ಒಟ್ಟಿಗೆ ಮಾಡಕ್ ಹೋಗಿಲ್ಲ. ನೀವು ಏನು ಕಾಗದ ಕೇಳಿರಿ ನಿಮಗೂ ಕೊಟ್ಟಿವಿ, ಅವ್ರು ಏನು ಕಾಗದ ಕೇಳ್ಯಾರ ಅವ್ರಿಗೂ ಕೊಟ್ಟಿದ್ದೀವಿ. ಈಗ ನೀವು ಇಬ್ರು ಕೋರ್ಟ್ನಲ್ಲಿ ಹೋಗಿರಿ, ಆದ್ರೆ ಇದಕ್ಕೆ ಸ್ಟೇ ಇಲ್ಲ ಅಂತ ನೀವು ಹೇಳ್ತೀರಿ. ಸ್ಟೇ ಇಲ್ಲ ಅಂತ ಮಾಲಕಕ್ಕೆ ಕೇಳ್ರಿ, ಯಾವ ಜಾಗ ಅದ ನೀವು ತೊಗೊಂಡು ನಿಮ್ದು ನೀವು ವ್ಯವಹಾರ ಮಾಡ್ರಿ.
ನಮ್ ಜಾಗ ಇದೆ, ನಮ್ ಜಾಗ ಇದೆ ಸರ್.
ನಿಮ್ಮ ಜಾಗ ಇದ್ರೆ ನಮಗೆ ಯಾಕೆ ಕೇಳ್ತೀರಿ?
ಸರ, ಇದು ಚಕ್ಬಂದಿ ಕೊಟ್
4429 ಮ್ಯಾಗ
ನಿಮ್ದು ಸ್ಟೇ ಬತ್ತಂದ್ರೆ ಅಟ್ಟೆ ನಾವು ಮಾತಾಡೋರು, ಅಟ್ಟೆ ನಾವು ಪ್ರೊಟೆಕ್ಷನ್ ತಗೋಬೇಕು, ನಾವು ಇದು ಮಾಡ್ಬೇಕು.
ಇಲ್ಲಿ ಐತ್ ನೋಡ್ರಿ ಸರ್ ಸ್ಟೇ.
ಅದೇ ಆ ನಂಬರ್ಗೆ ಇಲ್ಲ ಅಂತ ಹೇಳ್ತಾರೆ ಅವ್ರು.
ಇಲ್ಲಿ ಐತ್ ನೋಡ್ರಿ, ಆ ನಂಬರ್ ಐತ್ರಲ್ಲ ಸರ್, ಇಲ್ಲಿ ಮೆನ್ಷನ್ ಐತ್ ನೋಡ್ರಿ.
ಇಲ್ರಿ ಸರ್.
ಇದು ನೋಡ್ರಿ, ನಂಬರ್ ಯಾವ್ದು ನೋಡ್ರಿ ಸರ್ ಅದು.
ನೋಡ್ರಿ, ಚಕ್ಬಂದಿ ಯಾವ್ದಾರ ಹಾಕಿ ಯಾರ್ದಾರ ಇಲ್ಲಿ ಎಲ್ಪ
ಈಗ ಇದು ಪುರಸ್ಟೇ ನಾ ಕಾನೂನು ಸಲಹೆ ತೊಗೊಂಡು ಮಾಡ್ಬೇಕಾಗ್ತದೆ ಸರ್.
ಹಾಂ,
ಈಗ ರೋಡ್ ಮೇಲೆ ನಿಂತು ನಾ ಡಿಸಿಷನ್ ತೊಗೊಳಕ್ ಆಗೋದಿಲ್ಲ.
ಸರ, ನಿಮ್ಮ ಪುರಸಭೆದಿಂದ ಕೊಟ್ಟಿದ್ದು ಚಕ್ಬಂದಿ
ಅದೇ ರೀ, ಈಗ ನೀವು ತೋರಿಸ್ತೀರಿ, ಅವರು ತೋರಿಸ್ತಾರ.
ನಮ್ ತೆಕ್ಕು ಐತ್ರಿ, ನೀವು ಕೊಟ್ಟದ ಐತ್ರಿ ನಮ್ ತೆಕ್ಕು.
ಅವ್ರಿಗೆ ರೂಲ್ಸ್.
ನಮಸ್ಕಾರ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ.
ಜೋರ್ಲಿ ಸರ್.
ನಾನು ಅಭಿಷೇಕ್ ಪಾಂಡೆ, ಮುಖ್ಯಾಧಿಕಾರಿ, ಪುರಸಭೆ ಹಾರೂಗೇರಿ. ಇವತ್ತಿನ ದಿವಸ ಇದು ಅಂಬೇಡ್ಕರ್ ಸರ್ಕಲ್ನಲ್ಲಿ ಒಂದು ಆಸ್ತಿ ವ್ಯಾಜ್ಯ ಇರೋದ್ರಿಂದ ಎಲ್ಲ ಒಂದು ಧರಣಿ ಕೂತಿದ್ದಾರೆ. ಈ ಬಂದು ಸ್ಥಳಕ್ಕೆ ನಾವು ಪರಿಶೀಲನೆ ಮಾಡಿದಾಗ ಒಂದು ಆಸ್ತಿಗೆ ಇಬ್ಬರು ಜನ ಇದು ಮಾಡ್ತಿದ್ದಾರೆ, ತಕರಾರು ಮಾಡ್ತಿದ್ದಾರೆ. ಆಮೇಲೆ ಇದು ನ್ಯಾಯಾಲಯದಲ್ಲಿ ಇರುವುದರಿಂದ ಇದು ಡೈಲಿ ತಿಂಗಳಕ್ಕೊಮ್ಮೆ, 15 ದಿವಸಕ್ಕೊಮ್ಮೆ ಸಮಸ್ಯೆನೇ ಆಗ್ತಾ ಇದೆ. ಅದಕ್ಕಾಗಿ ಈ ಕುರಿತು ಮೇಲಾಧಿಕಾರಿಗೆ ಗಮನಕ್ಕೆ ತಂದು ಅದು ಸರ್ಕಾರಕ್ಕೆ ಮುಟ್ಗೋಳು ಹಾಕೋ ಕ್ರಮ ಕೈಗೊಂಡು ಇದಕ್ಕೊಂದು ಶಾಶ್ವತ ಇತ್ಯರ್ಥ ಮಾಡ್ಬೇಕಂದು ತೀರ್ಮಾನ ಮಾಡ್ತಾ ಇದ್ದೀವಿ.
ಸರ್, ಒಂದು ಆಸ್ತಿ ಇಬ್ಬರಿಗೆ ಮಾಡಿದಾರೆ ಯಾರು ಸರ್?
ಅದು ಏನಾಗ್ಯದ್ರಿ, ಚೆಕ್ ಬಂದ್ ಇಶ್ಯೂ ಹೇಳ್ತಾರ, 20-30 ವರ್ಷದಿಂದ ಬಂದಿದ್ದದ ಅದು ಆಸ್ತಿ. ಅದು ಇಬ್ರು ನಂದೇ ಆಸ್ತಿ ಅಂತ ಹೇಳ್ತಾರೆ. ಸರ್ವೇನು ಮಾಡಿಸೀವಿ, ಎಲ್ಲಾನು ಡಿಸಿಷನ್ ತೊಗೊಂಡಿವಿ. ಅವ್ರು 20 ವರ್ಷದಿಂದ ನಾವು ಅದೇ ಅಂತಾರೆ, ಇವ್ರು ನಾವು ಅದೇ ಅಂತ ಹೇಳ್ತಾರೆ. ಹಿಂಗೆ ವ್ಯಾಜ್ಯ ಇದ್ದಾಗ ಡಿಸಿಷನ್ ತೊಗೊಳಕ್ಕೆ. ಆಮೇಲೆ ಇದು ಇದರದ್ದು ಆಸ್ತಿ ಇಲ್ಲ, NA KGP ಆಗಿರುವಂಥ ಆಸ್ತಿ ಇಲ್ಲ, 30 ವರ್ಷ ಮೊದಲು ಸರ್ಕಾರದಿಂದ ಕೊಟ್ಟಿರುವಂಥ ಆಸ್ತಿ. ಹಿಂಗಾಗಿ ಆಮೇಲೆ ಚೆಕ್ ಬಂದಿ ಇಶ್ಯೂನು ಅದಾವ. ಆ ಟೈಮ್ನಲ್ಲಿ ಏನು ಮಾಡಿದಾರೆ, 30 ವರ್ಷ ಹಿಂದೆ ಕೊಟ್ಟಿದ್ದಾರೆ. ಹಿಂಗಾಗಿ ಅದು ಮೇಲಾಧಿಕಾರಿ ಗಮನಕ್ಕೆ ತಂದು ಆ ಆಸ್ತಿಯನ್ನೇ ಮುಟ್ಗೋಳು ಹಾಕಕ್ಕೆ ಪ್ರಯತ್ನ ಮಾಡ್ತಾರೆ ಸರ್.
ಇದು ಎಡವಟ್ಟು ಮಾಡ್ತಾರೆ ಯಾರು ಸರ್?
ಅದು 20-30 ವರ್ಷದಿಂದ ಆಗಿದ್ದದ್ರಿ, ಈಗ ಆಗಿಲ್ಲ. 80-90ರ ಖರೀದಿ ಆಗಿದಾವೆ, ಕ್ರಮೇಣ ಹಾಕೋದು ಬಂದಿದ್ದಾವೆ. ಅದಕ್ಕೆ ಅದು ಈಗ ತಹಶೀಲ್ದಾರರು ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗೆ ವರದಿ ಕೊಡ್ತಾರೆ
ಸರ್. ದಾಖಲಾತಿ ಏನ್ ಪ್ರಾಬ್ಲಮ್ ಸರ್? ಯಾರೋ ಕರೆಕ್ಟ್ ಅದಾವ, ಯಾರೋ ಏನು?
ಸರ್. ಅದು ಹಂಗೆ ಡಿಸಿಷನ್ ಕೊಡಕ್ಕೆ ಆಗ್ಲಾರ್ದಕ್ಕೆ ಇಬ್ರದ್ದು ವ್ಯಾಜ್ಯ ನಡೆದು ನ್ಯಾಯಾಲಯಕ್ಕೆ ನಡೆದದ್ರಿ. ಇಷ್ಟೇ ಅದ ಅಂತ ಅವ್ರು ಹೇಳ್ತಾರೆ. ಈ ಕಾನೂನು ನ್ಯಾಯಾಲಯದಾಗ ಇದ್ದಾಗ ನಾವು ಬಂದು ನಮ್ಮ ಹಸ್ತಕ್ಷೇಪ ಮಾಡೋದು ಸರಿ ಇಲ್ಲ.
ಅಲ್ಲ, ನ್ಯಾಯಾಲಯ ಇರಾಕಾಗೆ ಸರ್ ಇನ್ನೂ.
ನ್ಯಾಯಾಲಯ ಇದ್ದಾಗ ಹಿಂಗೆ ಮಾಡತ್ತಾರ ಅವರು. ನಮ್ದು ಆಸ್ತಿ ಅಂತ ಅವ್ರು ಹೇಳ್ತಾರೆ, ನಮ್ಮ ಆಸ್ತಿ ಅಂತ ಅವ್ರು ಹೇಳ್ತಾರೆ. ಅದು ಅಂಗಡಿ ಓಪನು ಇಲ್ಲ, ಇದು ಬಂದೇ ಅದ. ಅದು ಇಬ್ರು ಜಗಳದಾಗ ಸಮಸ್ಯೆ ಆಯ್ತು. ಅದಕ್ಕೆ ಬೇಡ ಬೇಡ ಸರ್ಕಾರಕ್ಕೆ ತೊಗೊಂಡ್ಬಿಟ್ರೆ ಅದು ಮುಂದೆ ಏನು ಇತ್ಯರ್ಥ ಆಗ್ತದ ಆಗ್ತದೆ.
ಅಲ್ಲ, ಈಗ ಮುಂದಿನ ತೀರ್ಮಾನ ಈಗ ಏನು ಮಾಡ್ಬಾರ್ದು ಸರ್? ಈಗ ನ್ಯಾಯಾಲಯದಾಗ ಐತೆ ಸರ್.
ಈಗ ಅದು ನ್ಯಾಯಾಲಯದಾಗದ ತಹಶೀಲ್ದಾರ್ ಹಿಂಗೆ ಮತ್ತೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗತ್ತದ. ಅವ್ರು ನಮ್ಮ ಆಸ್ತಿ ಅಂತ ಅವ್ರು ಹೇಳ್ತಾರೆ, ನಮ್ಮ ಆಸ್ತಿ ಅಂತ ಇವ್ರು ಹೇಳ್ತಾರೆ.
ಅದೇ ಸರ್, ಇಲ್ಲಿ ಪ್ರತಿಭಟನೆ ಸರ್, ಅಂಬೇಡ್ಕರ್ ಆಮೇಲೆ ಸಂಘಟನೆ ಸರ್ಕಲ್.
ಅದೇ ಸರ, ಈಗ ಅವ್ರು ನಮ್ಗೆ ನ್ಯಾಯ ಒದಗಿಸ್ರಿ ಅಂತ ಅವ್ರದ್ದು ಅದ ರೀ. ನಮ್ಗೆ ಉತ್ತಾರ ಹೆಂಗೆ ಕೊಟ್ರಿ ಅಂತ ನೀವು ಮತ್ತೆ ಮೊದಲಿಂದ ಬಂದಿದ್ದದ ರೀ ಅದು, 20-30 ವರ್ಷದಿಂದ ಬಂದಿದ್ದದ. ಅದಕ್ಕೆ ನಾ ಈಗ ತಹಶೀಲ್ದಾರ್ ಸಾಹೇಬ್ರ ಜೋಡಿ ಮಾತಾಡಿ ಅದಕ್ಕೆ ಸರ್ಕಾರಕ್ಕೆ ಅದೇ ನೋಡ್ತೇನೆ ರೀ.
ಸರ್ಕಾರ ಇದ್ರಾಗ ಕಬ್ಜಾ ತಗೋತೀರ ಸರ್? ಏನೋ ಹಿಂಗೆ
ಈಗ ನಾ ಡಿಸಿಷನ್ ತೊಗೊಳಕ್ ಆಗೋದಿಲ್ಲ, ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ತೀನಿ, ಅವ್ರು ಏನು ಡಿಸಿಷನ್ ತೊಗೋತಾರ ಅದ್ರ ಮೇಲೆ.
Thank
chief officer ADLR ಮಾಡಿಕೊಟ್ಟಿದ್ದ ನಕ್ಷೆ ನೋಡ್ಲಿ ಸರ, ಯಾರ್ದು ಆಸ್ತಿ ಎಲ್ಲಿ ಬರ್ತೈತೆ ಅಂತ ಒಂದು ಸ್ವಲ್ಪ ಇನ್ಕ್ವೈರಿ ಮಾಡಲಿ, ತನಿಖೆ ಮಾಡಲಿ ಹೇಳಿ. ನಾವ ಖರೀದಿ ಮಾಡಿದ ಜಾಗ ಐತಿ ಸರ, ಮಾಲಕರು ಕೊಟ್ಟಾರು, ನಾವು ತಗೊಂಡಿದ್ದೀವಿ, ನಮ್ಮ ಕಬ್ಜಾದಾಗ ಐತಿ, ನಾವು ಇರೋರು.
ಇಲ್ಲ, ಈಗ ಅವ್ರು ಒಂದೇ ಅಂತ ಹೇಳ್ತಾರೆ ಇದ್ರ ಬಗ್ಗೆ ಏನು?
ನೋಡ್ರಿ, ನಾವು ಬಡ ಮನುಷ್ಯ ಅದೀನಿ, ನಾ ಕಂಡಾಪಟ್ಟಿ ಬಡ್ಡಿ ಕೊಟ್ಟು ಕ್ಯಾಶಿಂದ ದುಡ್ಡು ಹಾಕಿ ನಾ ತಗೊಂಡಿನಿ. ಈಗ ನಮ್ಗೆ ಅದು ಇರ್ಲಿಕ್ಕಂತಂದ್ರೆ ಗತಿ ಇಲ್ಲ, ನಾವು ವಿಷ ಕುಡಿದು ಸಾಯ್ಬೇಕಾಕೈತಿ ಅಷ್ಟೇ. ಎಡವಟ್ಟು ಮಾಡಿದವ್ರು ಯಾರೂ ಮಾಡಿಲ್ರಿ. ಎಡವಟ್ಟು ಅವ್ರ ತಾವ ಮಾಡ್ಕೊಂಡಾರ. ಉಮ್ರಾಣಿ ಫ್ಯಾಮಿಲಿದವ್ರ ತಾವ ಎಡವಟ್ಟು ಮಾಡ್ಕೊಂತಾರ. ಡೊಂಗಿ ಇವ್ರಿಗೆ ಸ್ವಂತ ಅಲಾಟ್ಮೆಂಟ್ ಆಗಿಲ್ಲ, ಅದ ಡೊಂಗಿ ಬರ್ಮುಗ್ ಅಲಾಟ್ಮೆಂಟ್ ಆಗಿತ್ತು ಜಾಗ. ಅವ್ರ ಕಡೆಯಿಂದ ಇವ್ರು ಖರೀದಿ ತಗೊಂಡಾರ. ಇವ್ರ ಡೊಂಗಿ ಬರ್ಮು ಕಡೆ ಖರೀದಿ ತಗೊಂಡಾರು, ನಾವು ಬಸಪ್ಪ ಲಾಳಿ ಕಡೆ ಖರೀದಿ ತಗೊಂಡಿವು. ಅವ್ರದ್ದು ಎಷ್ಟು ಆದೇಶ ಕಾಪಿದಾಗ ಎಷ್ಟು ಸೈಜ್ ಐತಿ ಅವ್ರು ಇರ್ಲಿ, ನಮ್ದು ಎಷ್ಟು ಆದೇಶ ಕಾಪಿದಾಗ ಐತಿ ನಾವ್ ಇರ್ತೀವಿ.
ಒಂದೇ ಉದಾಹರಣೆ ಇಬ್ರು ಇಬ್ರು ಕೊಟ್ಟಾರಿ.
ಸಾಧ್ಯ ಇಲ್ರಿ. ಅವ್ರ ಉತ್ತಾರ ಬೇರೆ, ಅವ್ರದ್ದು 20 14 ಆಸ್ತಿ ನಂಬರ, ನಮ್ದು 44 29 ಆಸ್ತಿ ನಂಬರ್.
ಅವ್ರ ಸ್ಟೇ ತಮ್ಮ 20-14 ಆಸ್ತಿಗೆ ತಂದಾರಿ, ನಮಗೇನು ಸಂಬಂಧ? ತಮ್ಮ ಆಸ್ತಿಗೆ ತಾವು ಸ್ಟೇ ತಂದ್ರ ನಮಗೆ ಸಂಬಂಧ ಇಲ್ರಿ. ನಮ್ಮ 44 29 ಆಸ್ತಿ ನಮ್ದು ಯಾರು
ಅಲ್ಲ, ಅದ್ರೊಳಗೆ ಮೆನ್ಷನ್ ಐತ್ರಿ, 44 29 ಮೆನ್ಷನ್ ಐತಿ ಸ್ಟೇ ಅಂತ.
ಅಲ್ರಿ ಮೆನ್ಷನ್ ಮಾಡಕ್ ಇವ್ರ ರೀ, ಅದಕ್ಕೇನು ಸಂಬಂಧ? ಇಲ್ಲಿಂದ ನಾವು ನಿಂತು ಎಲ್ಪಾರಟ್ಟಿ ರಸ್ತೆ ಚಕ್ಬಂದಿ ಹಾಕ್ತೀವಿ, ಅಲ್ಲಿ ತನಕ ನೀವು ಎಲ್ಲ ಬಿಟ್ಟು ಕೊಡೋದಿನ ಅಂತೆಲ್ಲ
ಆದ್ರ ಕೋರ್ಟ್ ಪಿಟಿಷನ್ದಾಗ ಪ್ರಾಪರ್ಟಿ ಮ್ಯಾಗ ಸ್ಟೇ ಇಲ್ಲಲ್ರಿ, ಮನ ಇಲ್ಲ ಕೋರ್ಟ್ನಲ್ಲಿ. ಇವ್ರ ಯಾಕೆ ಮೆನ್ಷನ್ ಮಾಡ್ತಾರ ಪ್ರಾಪರ್ಟಿ
ಎಲ್ಲ ಕೋರ್ಟ್ ಕಾಪಿ ಒಳಗನ ಐತ್ರಿ. ಈಗ ಅದು ಈಗ ನಮ್ಮ ಕಡೆ ಕಾಪಿ ಕೊಟ್ಟಾರ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡ್ರಿ. ಅವ್ರದ್ದು ಸೈಜ್ ಎಷ್ಟೈತಿ ಅಷ್ಟ್ರ ಪ್ರಕಾರ ಅವ್ರದ್ದು ಆದೇಶ ಕಾಪಿ ಪ್ರಕಾರ ಅವ್ರಿಗೆ ಸ್ಟೇ ಕೊಟ್ಟಿದ್ದಾರು. ಅವ್ರದ್ದು ಆದೇಶ ಕಾಪಿ ಬಿಟ್ಟು ನಮ್ಮ ಆಸ್ತಿ ಐತಿ
ಇಲ್ಲ, ಈಗ ಚೀಫ್ ಆಫೀಸರ್ ಏನ್ ಹೇಳ್ತಾರಂದ್ರೆ, ಇದು ಇತ್ಯರ್ಥ ಆಗುತ್ತಂದ್ರ ನಮ್ ಕಾಪಿ ತಗೋತೀವಿ, ಕೋರ್ಟ್ದಿಂದ ಬರ್ರಿ ನೀವು, ಕೋರ್ಟ್ದಿಂದ ಯಾರ ಕಡೆ ಆಗ್ತೈತ್ಲೆ ಅವ್ರು ತಗೋರಿ ಅಂತ ಹೇಳ್ತಾರೆ.
ನೋಡ್ರಿ. ಅವ್ರ ಶ್ರೀಮಂತ ವ್ಯಕ್ತಿ ಅದಾರ, ಅವ್ರ ಬ್ಯಾರೆ 10 ಅಂಗಡಿ ಅದಾವು, ಅವ್ರ ನಡಸ್ಕೋತಾರ. ನಾ ಏನ್ ನಡಸ್ಬೇಕು ಹೇಳ್ರಿ ನೋಡೋಣ. ನಮ್ಮ ಹೊಟ್ಟೆ ಉದ್ಯೋಗ ಇದು. ಈಗ ನಾವ ನನ್ನ ಆಯುಷ್ ಪೂರ್ತಿ ಮುಗಿತ್ರಾಗ ನಾ ಗಳಿಸಿದ ದುಡ್ಡೆಲ್ಲ ಆ ಜಾಗಕ್ಕೆ ಹಾಕಿದೆ.
ಅಲ್ಲಲ್ಲ, ಈಗ ಕೋರ್ಟ್ದಿಂದ ಏನು ಫೈನಲ್ ಆಕೈತಲ್ಲ, ಅದನ್ನ ಅವ್ರಿಗೆ ಬಿಟ್ಟು ಕೊಡ್ತೀವಿ, ನಾವು ಅಲ್ಲಿ ತನಕ ಕಬ್ಜಾ ತಗೋತೀವಿ ಅವ್ರು ಹೇಳ್ತಾರೆ.
ಬ್ಯಾರೆ ನಮ್ಮ ಕಡೆ ದುಡ್ಡು ನೋಡ್ರಿ.
ಅದಕ್ಕಷ್ಟೇ ಹೇಳ್ರಿ.
ಅದಕ್ಕ ನಾವು ಕಬ್ಜಾ ಅದೀವ್ರಿ. ಕೋರ್ಟ್ ಅಕಸ್ಮಾತ್ ಅವ್ರಂಗ ಆತಂದ್ರ ನಾವು ಬಿಟ್ಟು ಕೊಡ್ತೀವಿ.
ಆಯ್ತು, ನಿಮ್ಮ ಹೆಸರು?
ಅಂದ್ರೆ ಈಗ ಅವ್ರು ತಗೋತೀವ್ತಾರ, ಈಗ ಕಬ್ಜಾ ನಾವು ತಗೋತೀವ್ತಾರ ಅವರು ಗೌರ್ಮೆಂಟ್.
ಇಲ್ರಿ, ಕಬ್ಜಾ ನನ್ನ ಕಬ್ಜಾದಾಗ ಇರುತ್ತೆ ಸರ್.
ನೀವು ಬಿಟ್ಟು ಕೊಡಂಗಿಲ್ಲ.
ನಾ ಬಿಟ್ಟು ಕೊಡಂಗಿಲ್ರಿ. ನಾ ಖರೀದಿ ಮಾಡ್ಕೊಂಡವ, ನಾ ಹೆಂಗ್ ಬಿಟ್ಟು ಕೊಡ್ಲಿ? ಇವ್ರ ಅಲ್ಲ, ಇವ್ರ ನನ್ನಂಗ ಆದೇಶ ಆತಂದ್ರ ನಾ ತಗೋತೀನಿ, ಅವ್ರಂಗ ಆದೇಶ ಆದ್ರ ನಾ ಬಿಟ್ಟು ಬಿಡ್ತೀನಿ.
ಮುಂಜಾನಿಂದ ಅಷ್ಟ ಅಲ್ರಿ, ಇದು ನಿನ್ನೆ ರಾತ್ರಿ ಹಿಡಿದು ಸ್ಟಾರ್ಟ್ ಆಯ್ತು. ರಾತ್ರಿ 1 ಗಂಟೆಗೆ ಬಂದು ನಮ್ಮ ಅಂಗಡಿ ಎಲ್ಲ ಒಡೆದು ನಮ್ಮ ಸಾಮಾನೆಲ್ಲ ಹೊರಗೆ ಹೋಗೋದು. ನಮ್ದು ಎಷ್ಟು ಬೆಲೆ ಬಾಳುವ ಒಂದು 4 ಲಕ್ಷ ರೂಪಾಯಿ ಸಾಮಾನೆಲ್ಲ ಹೊರಗೆ ಹೋಗೋದಾರ. ನಮ್ಮ CC camera ಹೊಡೆದಾರ, 4 CC camera ಹೊಡೆದಾರ. ಪೊಲೀಸರು ಬಂದರು, ಪೊಲೀಸರು ವಿರುದ್ಧ ಅದು ಮಾಡಲಿಲ್ಲ ಅವ್ರು. ಆಮೇಲೆ ಮುಂಜಾನೆ ರಾತ್ರಿ ಬೆಳತನಕ ಕಾಲ್ಯಾಕ ಆದವು. ಮತ್ತು ಈಗ ನೋಡ್ರ, ಇದು ಪ್ರತಿ 6 ತಿಂಗಳೊಮ್ಮೆ ಆದಂಗೆ ಆಗತ್ತೈತಿ.
ಯಾವ ಯಾವ ಕಾರಣಕ್ಕಾಗಿ?
ಯಾವ ಕಾರಣಕ್ಕಾಗಿ ಅಂದ್ರೆ, ಇದು ಸರಿಯಾಗಿ ನಮ್ಮ ಅಧಿಕಾರಿ, ಇದು ಪುರಸಭೆ ಅಧಿಕಾರಿಗಳು ಸರಿಯಾಗಿ ಕಾಗದಪತ್ರದ ವ್ಯವಸ್ಥೆ ಮಾಡಲೇ ಇಲ್ಲ. ನಮ್ಮನ್ನು ಒರಿಜಿನಲ್ ಡಾಕ್ಯುಮೆಂಟ್ 1973ನೇ ಇಸ್ವಿಯಿಂದ ಇಲ್ಲಿವರೆಗೆ ಅದಾವೆ. ಅವ್ರು ನೋಡಿದ್ರೆ ಉತ್ತಾರ ಆಗೈತಿ 2016ನೇ ಇಸ್ವಿ. ಮತ್ತು ಈಗ ನಡು ಒಂದೊಂದು ಡೂಪ್ಲಿಕೇಟ್ ಮಾಡಿ ಖರೀದಿ ಕೊಡೋದು, ಕಬ್ಜಾ ಮಾಡೋದು, ದಾಂಡ್ರಿಕೆ ಬಂದ್ ಮಾಡೋದು, ಹಿಂಗೆಲ್ಲ ನಡೆದು. ಇಷ್ಟೆಲ್ಲ ದಾಂಡ್ರಿಕೆ ನಡೆದ್ರು ಸಹಿತ ರೀ, ಯಾರೋ ಪೊಲೀಸರಾಗಲಿ ಯಾರಾಗಲಿ ಎಲ್ಲ ಕೈ ಕೂತ್ ನೋಡಿ ಈ ಟೈಪ್ ಆಗೈತೆ ನೋಡಿ.
ದಂಡ್ರುಕಿ ಮಾಡೋರು ಯಾರು? ದಂಡ್ರುಕಿ ಮಾಡೋರು ಯಾರು?
ದಾಂಡ್ರಿಕೆ ಮಾಡೋರು ಹಾರೂಗೇರಿ ಅವರ ಬುರಾನ್ ಸಾಬ್ ಸೇಫ್ ಅಂತೇಳಿ, ಆಮೇಲೆ ಮುಸ್ತಫಾ ಲಾಳಿ ಒಬ್ಬ, ಅವ್ನ ಸಂಗಡಿ ಕೂಡ ಒಂದು ರಾತ್ರಿ ಬರ್ತಾರೆ.
ಇದು ಮೂರನೇ ಸಲ
ಬರ್ತಾರೆ, ಮೂರನೇ ಸಲ ಬಂದು.
ಒಂದೇ ಉತ್ತಾರನ್ನ ಇಬ್ಬಿಬ್ಬರು ಜನರಿಗೆ ಹೆಂಗೆ ಕೊಡ್ತಾರೆ?
ಅದಕ್ಕೆ ಮತ್ತೆ ರೊಕ್ಕದ ಆಟ ನಡೆದಿರ್ಬೇಕ್ರಿ ಹಂಗಾದ್ರೆ.
ನಮಗೆ ಏನೋ ಡಾಕ್ಯುಮೆಂಟ್ ಅರ್ಜಿ ಕೊಟ್ಟು ಒಂದು ವರ್ಷ ಆದ್ರೂ ಒಂದು ಕೊಡಂಗಿಲ್ಲ.
ಕೊಡಂಗಿಲ್ಲ.
ಅವ್ರು ಬರೀ ಮಾಫ್ ಮಾಡಿದ್ರೆ ಕೊಟ್ಟು ಎರಡನೇ ದಿವಸಕ್ಕೆ ಸರ್ವೇರ್ ಬರ್ತಾರೆ.
ಬರ್ತಾರೆ.
ಅವ್ರ ವಿರುದ್ಧ ನೀವು ನ್ಯಾಯಾಲಯದಾಗ ಪ್ರಕರಣ ದಾಖಲು ಮಾಡ್ಬೋದಾಗಿತ್ತು.
ನಾಲ್ಕು.
ನಾವು ಮೂರು ಹಾಕಿದೀವಿ, ಅವ್ರು ಒಂದು ಹಾಕ್ಯಾರ.
ಈಗ ಸದಾ ಆದರೂ ಅದ್ರ ಮೇಲೆ ಇದನ್ನ ಎರಡು ಸ್ಟೇ ಕೊಟ್ಟಿದ್ದಾವೆ.
ಎರಡು ಎರಡು ಕೇಸ್ನಾಗ ಸ್ಟೇ.
ಈಗ ಸದ್ಯ ಸ್ಟೇ ಇದ್ರೂ ಸಹಿತ ಕಂಟೆಂಪ್ಟ್ ಆಫ್ ಕೋರ್ಟ್ ಆಕೈತಿ ಅಂದ್ರೂ ಸಹಿತ ಪೊಲೀಸರು ಸಹಿತ ಕಣ್ಣು ಮುಚ್ಕೊತಂಗೆ ಆಗೈತಿ. ಆಮೇಲೆ ಚೀಫ್ ಆಫೀಸರ್ ಸಹಿತ ಕಣ್ಣು ಮುಚ್ಕೊತಂಗೆ ಆಗೈತಿ.
ಯಾವ
ಚೀಫ್ ಆಫೀಸರ್ ಆಟ ದೀಪ ಇಟ್ಟಂಗೆ ಹೇಳಿ ಹೋಗ್ಬಿಟ್ರು.
ಅದ ಯಾವ ಜಾಗ
ನಿಮಗೂ ಚೆಕ್ ಬಂದಿ ಕೊಟ್ಟಾನೆ, ಅವ್ರಿಗೆ ಚೆಕ್ ಬಂದಿ ಕೊಟ್ಟಾನೆ, ನೀವು ಜಾಗ ಮಾಲಕರ ಕೇಳಿ ಎಲ್ಲೈತಿ ಅಲ್ಲಿ ತೊಗೊಂಡ್ ಬಿಡ್ರಿ ಅಂತ ಹೇಳಿ ಹೋಗ್ತಾರೆ.
ಅದ ನಾವು ಕೇಳೋ ಪ್ರಶ್ನೆ ಅದ ರೀ, ಒಂದೇ ಜಾಗದಲ್ಲಿ ಎರಡು ಚೆಕ್ ಬಂದಿ ಕೊಡೋರು ಯಾರು?
ಯಾರು ಕೊಡೋರು ಅವ್ರ ರೀ?
Chief officer.
ಮತ್ತು ಅವ ಚೀಫ್ ಆಫೀಸರ್ ಹೆಂಗೆ ಗೊತ್ತಿಲ್ಲ ಅವ್ರು.
ಈಗ ಅವ್ರೇನು ಹೇಳ್ತಾರೆ ರೀ, ಈಗ ನಾವು ಹ್ಯಾಂಡ್ ಓವರ್ ತೊಗೋತೀವಿ, ಆಮೇಲೆ ಯಾರು ಕೋರ್ಟ್ದಾಗ ಯಾರಂತೆ ಆಗಿ ಬರ್ತೈತೆ ಅವ್ರನ್ನ ಇದನ್ನ ಮಾಡ್ತೀವಿ ಅದಕ್ಕೆ ನೀವು
ಯಾವಾಗಲೂ ನ್ಯಾಯಾಲಯಕ್ಕೆ ಪರವಾಗಿ ಹೋಗ್ಬೇಕು. ನ್ಯಾಯಾಲಯ ಏನು ಹೇಳ್ತದೆ
ನಾವು ಬದ್ಧದೇವ್ರಿ. ಮೊದಲಿಂದ ಆದ್ರೂ ಈಗ ಈಗಾಗಲೇ 82ರಾಗ ಒಮ್ಮೆ ಅದು ಆರ್ಡರ್ ಆಗೈತ್ರಿ.
ಈಗ
ಈಗ ಸೇಮ್ ಇದೇ ಚೆಕ್ ಬಂದಿ ಆರ್ಡರ್ ಆಗೈತ್ರಿ.
ಈಗೂ ಆಗೈತಿ.
ಇಲ್ಲ, ಇದಕ್ಕೆಲ್ಲ ಇಷ್ಟೆಲ್ಲ ಆಗ ಕಾರಣ ಯಾರು ಹೊಣೆಗಾರ ಅಂತ? ಇಷ್ಟೆಲ್ಲ
ಕಾರಣದ ಕೈಗಳು ಭಾಳ ಅದಾವ್ರಿ.
Chief officer sir.
ನೀವು ನೇರವಾಗಿ ಆರೋಪ ಯಾರ ಮೇಲೆ ಮಾಡ್ತೀರಿ?
Chief officer ನೋಡ್ರಿ, ಎಲ್ಲೇ ಉತ್ತಾರ ತಯಾರಾಗ್ಬೇಕಾರೆ ರಾಯಬಾಗದಾಗ ಆಗೋದಿಲ್ಲ ರೀ, ನಮ್ಮ ಮನ್ಯಾಗ ಆಗೋದಿಲ್ಲ. ಆಗ ಆಗೋದು ಚೀಫ್ ಆಫೀಸರ್, ಪಂಚಾಯತ್ ಆಗಲಿ ಚೀಫ್ ಆಫೀಸರ್ ಆಫೀಸ್ನಾಗ ಆಗುತ್ತೆ.
ತಮ್ಮ ಹೆಸರು?
ಆನಂದ್ ರುದ್ರಗೌಡ ಉಮ್ರಾಣಿ.